Hi, welcome to my channel. ನಾನು ನೋಡಿ ಇವತ್ತು ನಾಗದೇವಿ ಪೂಜಾ ಸ್ಪೆಷಲ್ ಅಡುಗೆ ನೈವೇದ್ಯ ಏನೇನು ಮಾಡಬೇಕು ಅಂಬದು ಹೇಳ್ಕೊಡ್ತೀನಿ ನೋಡಿರಿ. ನಾಗದೇವಿ ಯಾವಾಗ ಇರ್ತಾವಂದ್ರೆ ರೀ, ಅಮಾಸೆಯಾಗಿಂದು ಆರು ದಿವ್ಸಿಗೆ ಇರ್ತಾವಲ್ಲ ರೀ. ಚಟ್ಟಿ ಅಮಾಸೆ ಅಂತ ಇರ್ತದಲ್ಲ ರೀ, ಆ ಅಮಾಸೆಯಾಗಣ ಐದು ದಿವ್ಸಿಗೆ ಮಾಡ್ತಾರೆ ನೋಡಿರಿ. ಅದಕ್ಕೆ ಏನೇನು ನೈವೇದ್ಯ ಬೇಕು ಬೇಕಂಬುದು ಮಾಡಿಕೊಡ ಮಾಡೋದು ತೋರಿಸ್ತೀನಿ ನೋಡಿರಿ. ನಾವು ನೋಡಿರಿ ಇವತ್ತು ಅವತ್ತು ಹೋಳಿಗೆ ಮಾಡ್ಬೇಕಾಗ್ತದೆ ರೀ. ಹೋಳಿಗೆ ಅಂದ್ರೆ ಹೋಳಿಗೆ ಮಾಡಲ್ಲ, ಕನೋಲಿ ಮಾಡ್ತೀವಿ ರೀ. ಕುದಿಸಿದ ಕನೋಲಿ ಅಂತ ಮಾಡ್ತೀವಿ. ಅದ್ರ ಸಲುವಾಗಿ ಹೂರಣ ಮಾಡ್ಕೋತಾ ಇದ್ದೀನಿ ನೋಡಿರಿ. ಅದಕ್ಕೆ ತೊಗರಿ ಬೇಳೆ ಹಾಕ್ಕೊಂಡೀನಿ, ಹೆಸ್ರು ಹಾಕಿಟ್ಟೀನಿ, ತೊಗರಿ ಬೇಳೆ ಹಾಕ್ಕೊಂಡೀನಿ. ಹಾಕ್ಕೊಂಡು ಬ್ಯಾಳೆ ಕುದಿಸ್ಕೊತಾ ಇದ್ದೀನಿ ನೋಡಿರಿ. ಈ ಥರ ಬ್ಯಾಳೆ ಒಲೆ ಮೇಲೆ ಹಾಕಿ ನೋಡಿರಿ, ಕುದೀತಾ ಇದೆ. ಹೋಳಿಗೆ ಮಾಡ್ಕೋಬೇಕಾಗ್ತದೆ. ಹೋಳಿಗೆ ಅಂತ ಮಾಡಲ್ಲ, ಕಾನೋಲಿ ಅಂತ ಮಾಡ್ತೀವಿ ರೀ. ಕುದಿಸಿನ ಕಾನೋಲಿ ಅಂತ ಮಾಡ್ತಾರಲ್ಲ ನಾಗದೇವಿಗೆ ಮತ್ತು ನಾಗ ನಾಗಣ್ಣ, ನಾಗರ ಪಂಚಮಿಗೆ ಇರ್ತದಲ್ಲ ರೀ ನಾಗಣ್ಣ, ಇದು ನಾಗದೇವಿ. ನಾಗದೇವಿ ಅಂದ್ರೆ ಯಾಕೆ ಮಾಡ್ತಾರೆ ರೀ ಅಂದ್ರೆ ನಮ್ಮ ಕಡೆ ಹಿರಿಯರು ಮಾಡಿದ ಹರಕೆ ಹೊತ್ತಿಂದದಂತ್ರಿ. ಮಕ್ಕಳಾಗಲಿಲ್ಲ ಅಂದ್ರೆ ಮಕ್ಕಳಾಗಬೇಕಂತೇಳಿ ನಾಗದೇವಿ ಅಂತ ಮಾಡ್ತೀರಂತ್ರಿ. ಅದ್ರ ಸಲುವಾಗಿ ಅಮಾಸೆಗೆ ಆರು ದಿವ್ಸಿಗೆ ಬರ್ತದೆ ನೋಡ್ರಿ ಇದು. ಇದು ನಾಗದೇವಿ ಅಲ್ರಿ. ಇದು ಮಾಡಬೇಕಾದ್ರೆ ಏನೇನು ಬೇಕು ಅಂತ ಹೇಳ್ತೀನಿ ನೋಡ್ರಿ. ಹೋಳಿಗೆ ಮಾಡ್ಕೋಬೇಕು ಮತ್ತು ಅದು ಆಳಿ ಅಂತ ಮಾಡ್ತಾರೆ ರೀ ಒಂದು. ಇದು ಏನದ ರೀ, ಗೋಧಿ ಹಿಟ್ಟದ, ಗೋಧಿ ಹಿಟ್ಟಿನ ತುಪ್ಪ ಹಾಕಿನ ಒಂದು ಎರಡು ಬಟ್ಲು ಗೋಧಿ ಹಿಟ್ಟು ತೊಗೊಂಡಿನಿ, ತುಪ್ಪ ಹಾಕಿಟ್ಟಿನಿ ನೋಡ್ರಿ ಅದ್ರಾಗ. ಈಗ ನೋಡ್ರಿ ಬ್ಯಾಳೆ ಕುದಿಸ್ಕೊಲತ್ತೀನಿ ನೋಡ್ರಿ ಕೈಗ. ಬ್ಯಾಳೆ ಕುದಿಸ್ಕೊಂಡು ಚಲೋ ಮೆತ್ತ ಕುದಿಸ್ಕೋಬೇಕ್ರಿ. ಮೆತ್ತ ಕುದಿಸ್ಕೊಂಡು ಹೂರಣ ಮಾಡ್ಕೋಬೇಕಾಗ್ತದೆ ರೀ. ಇದು ನೋಡ್ರಿ ಕೈಗ ಹಿಟ್ಟದಲ್ರಿ, ಗೋಧಿ ಹಿಟ್ಟಿನಾಗ ತುಪ್ಪ ಹಾಕಿನ್ರಿ ಸ್ವಲ್ಪ ಹಾಕಿ ಚೆನ್ನಾಗಿ ಹುರ್ಕೋಬೇಕ್ರಿ. ಬ್ರೌನ್ ಕಲರ್ ಬರೋತನ ಚೆನ್ನಾಗಿ ಹುರ್ಕೋಬೇಕು. ಇದಕ್ಕೆ ಹುರ್ಕೊಂಡು ಚಲೋ ವಾಸನೆ ಬಂತಲ್ರಿ ಅಂದ್ರೆ ಏನು ಮಾಡ್ಬೇಕ್ರಿ, ಇದು ಕೆಳಗೆ ಇಳಿಸ್ಕೋಬೇಕಾಗ್ತದೆ ರೀ. ಚಲೋ ಹುರ್ಕೋಬೇಕ್ರಿ. ಇದು ಎಷ್ಟು ಹಿಟ್ಟು ಚಲೋ ಹುರಿತಲ್ರಿ ಅಷ್ಟು ಚಲೋ ವಾಸನೆ ಬರ್ತದೆ ರೀ. ಬ್ರೌನ್ ಕಲರ್ ಆಗ್ಬೇಕು ರೀ, ಪೂರ್ತಿ ಬ್ರೌನ್ ಕಲರ್ ಐತಂದ್ರೆ ಟೇಸ್ಟ್ ಸೂಪರ್ ಬರ್ತದೆ ರೀ ಇದ್ರದ್ದು. ಹಾಗಾಗಿ ಇದನ್ನು ಮಾಡ್ಬೇಕಾಗ್ತದೆ ರೀ. ದೇವ್ರಿಗೆ ನಿವೇದಿ ಮಾಡ್ಬೇಕಲ್ರಿ ನಾಗದೇವಿಗೆ, ನಿವೇದಿ ಸಲುವಾಗಿ ಇದನ್ನು ಬೇಕಾಗ್ತದೆ ರೀ. ಹಾಗಾಗಿ ಹಿಟ್ಟು ಹುರ್ಕೊಂಡೀನಿ ನೋಡ್ರಿ. ಕೈ ಹಿಟ್ಟು ಹುರ್ಕೊಂಡು ಏನು ಮಾಡೀನಿ ರೀ, ಒಂದು ಚರ್ಗಿದಾಗ ಹೆಸ್ರು ಇಟ್ಟೀನಿ ರೀ. ಹೆಸ್ರು ಇಟ್ಟದ್ರಾಗ ಏನು ಮಾಡೀನಿ ರೀ, ಸಕ್ಕರೆ ಹಾಕ್ಕೊಂಡೀನಿ ರೀ. ಎರಡು ಬಟ್ಲು ಹಿಟ್ಟದ ಮೂರು ಬಟ್ಲ ಹೆಸ್ರು ಹಾಕ್ಕೊಂಡೆ ಸಕ್ಕರೆ ಹಾಕ್ಕೊಂಡೀನಿ ರೀ. ಸಕ್ಕರೆ ಹಾಕ್ಕೊಂಡು ಇದು ಭೀ ಚೆನ್ನಾಗಿ ಸಕ್ಕರೆ ಕರಗಿಸ್ಕೋಬೇಕು ರೀ. ಕರಗಿಸ್ಕೊಂಡು ಹಿಟ್ಟು ಚಲೋ ಹುರ್ಕೊಂಡು ಇದನ್ನು ಚೆನ್ನಾಗಿ ಕರಗಬೇಕು ರೀ ಸಕ್ಕರೆ ಒಳಗೆ. ಕರಗಿ ಅದ್ರೊಳಗೆ ಏನೇನು ಹಾಕ್ಬೇಕಂಬದು ಹೇಳ್ತೀನಿ ನೋಡ್ರಿ. ಉಪ್ಪು ಹಾಕಬೇಕು, ಮತ್ತೇನು ಹಾಕ್ಬೇಕು ರೀ ಅಂದ್ರೆ ಇಲೈಚಿ ಹಾಕ್ಬೇಕು ರೀ, ಮತ್ತು ಕೊಬ್ಬರಿ ಹಾಕಬೇಕು. ಹಾಕ್ಕೊಂಡು ಚಲೋ ಎಲ್ಲ ಕಲಸ್ಕೋಬೇಕು ರೀ. ಮತ್ತು ಕೊಬ್ಬರಿ ಹಾಕಿ ಚಲೋ ಹೆಸ್ರು ಬರೋ ತನಕ ಕಲಸ್ಕೋಬೇಕು ರೀ. ಅದು ಹಿಟ್ಟು ಹುರ್ಕೊಂಡಿದ್ದೀವಲ್ಲ ರೀ, ಹಿಟ್ಟು ಏನು ಮಾಡ್ಬೇಕು ರೀ, ನೀರಾಗ ರೀ ಬಿಸಿನೀರಾಗ ಈ ಥರ ಕಲಸ್ಕೋಬೇಕು ರೀ. ನೀರಾಗೆಲ್ಲ ಚಲೋ ಕಲಸ್ಕೊಂಡು ಗಂಟಾಗಲ್ದಂಗೆ ಕಲಸ್ಕೋಬೇಕು ರೀ. ಕಲಸ್ಕೊಂಡು ಇದು ಹೆಸ್ರು ಬಂತಲ್ರಿ ಅಂದ್ರೆ ಇದ್ರಾಗೆ ಹಾಕ್ಕೋಬೇಕು ರೀ. ಇದು ಇದ್ರಾಗ ಹಾಕ್ಕೊಂಡು ಮಾಡ್ಕೋಬೇಕು ರೀ. ಸ್ವಲ್ಪ ತುಪ್ಪ ಹಾಕಿ ನೋಡ್ರಿ ಕ ಟೇಸ್ಟ್ ಬರೋ ಸಲುವಾಗಿ ತುಪ್ಪ ಹಾಕ್ಕೊಂಡು ಇದು ಹಿಟ್ಟು ಹಾಕ್ಬೇಕು ರೀ. ಒಳಗೆ ಹಿಟ್ಟು ಹಾಕಿ ಕಲಸ್ಕೋಬೇಕು ರೀ. ಈ ಥರ ಹಿಟ್ಟು ಹಾಕಿ ಕಲಸ್ಕೊಂಡೇವಂದ್ರೆ ಚಲೋ ಕುದೀತು ರೀ. ಬ್ಯಾಳೆ ಕುದ್ದದ್ ನೋಡ್ರಿ. ಕೈಗ ಹೂರಣ ಮಾಡ್ಕೋಬೇಕಲ್ರಿ. ಹೂರಣ ಮಾಡ್ಕೊಂಬ ಸಲುವಾಗಿ ಬ್ಯಾಳಿಗೆಲ್ಲ ಬೆಲ್ಲ ಹಾಕ್ತೀನಿ ರೀ. ನಾವು ಸಕ್ಕರೆ ತಿನ್ನಲ್ಲ, ಬೆಲ್ಲ ಹಾಕ್ತೀನಿ ರೀ. ಉಪ್ಪು ಹಾಕೀನಿ ಮತ್ತು ಬೆಲ್ಲ ಹಾಕ್ಲತ್ತೀನಿ ನೋಡ್ರಿ. ಸಣ್ಣ ಸಣ್ಣ ಪುಡಿ ಮಾಡಿ ಬೆಲ್ಲ ಹಾಕ್ಲತ್ತೀನಿ ರೀ ಒಳಗೀಗ.
ಬೆಲ್ಲ ಹಾಕಿ ಚಲೋ ಕಲಸ್ಕೋಬೇಕ್ರಿ. ಸ್ವಲ್ಪ ಮತ್ತೆ ಬಿಸಿ ಮಾಡ್ಕೋಬೇಕು. ಇದು ಬಿಸಿ ಮಾಡ್ಕೊಂಡ್ರೆ ಬೆಲ್ಲ ಎಲ್ಲ ಕರಗಿ ಮೆತ್ತಗಾಗ್ತದೆ ರೀ. ಮೆತ್ತಗಾಯ್ತಂದ್ರೆ ಹೂರಣ ರೆಡಿ ಆಯ್ತದೆ ರೀ. ಇದಕ್ಕೆ ಒಯ್ದಿಗೆ ಏನು ಮಾಡ್ಬೇಕು ರೀ, ಮಿಕ್ಸರ್ದಾಗ ಹಾಕ್ಬೇಕು ರೀ. ಮಿಕ್ಸರ್ದಾಗ ಹಾಕಿ ಹೂರಣ ರೆಡಿ ಮಾಡ್ಕೋಬೇಕು ನೋಡಿರಿ. ಮಿಕ್ಸರ್ದಾಗ ಹಾಕಿ ಎಲ್ಲ ಸಣ್ಣದು ಮಾಡ್ಕೋಬೇಕು ರೀ. ಚಲೋ ಗರಮಾಗಿ ಬೆಲ್ಲ ಕರಗ್ತಂದ್ರೆ ಹಾಕ್ಕೋಬೇಕು ರೀ. ಈಗ ನೋಡಿರಿ ಮತ್ತೊಂದು ಬೊಗಣಿದಾಗ ಏನು ಇಟ್ರಿ, ಸಾಂಬಾರು ಆಂಬೂರು ಅಂತಾರಲ್ಲ ರೀ, ಸಾಂಬಾರು ಮಾಡ್ಲಕ್ಕೆ ಇಟ್ಟೀನಿ ನೋಡಿರಿ. ಇದನ್ನು ನೈವೇದ್ಯಕ್ಕೆ ಬೇಕು ರೀ. ಎಣ್ಣೆ ಹಾಕಿನ್ರಿ ಒಂದು ಬೊಗಣಿದಾಗ, ಸಾಸಿವೆ ಹಾಕೀನಿ. ಸಾಸಿವೆ ಹಾಕಿ ಒಂದು ಕಡೆಗೆ ಬೆಳ್ಳುಳ್ಳಿ ಕೊತ್ತಂಬರಿ ಎಲ್ಲ ಹಾಕಿ ಕುಟ್ಟಿ ಇಟ್ಕೊಂಡೀನಿ ರೀ. ಅದನ್ನು ಹಾಕೀನಿ ರೀ. ಹಾಕಿ ಇದೇನು ಮಾಡ್ಕೋಬೇಕು ರೀ, ಹುಣಸೆ ಹಣ್ಣಿಂದ ಹುಳಿ ಇರ್ತದಲ್ಲ ರೀ, ಆ ಹುಳಿ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೋಬೇಕು ರೀ. ಹಾಕ್ಕೊಂಡು ಸ್ವಲ್ಪ ಕೊಬ್ಬರಿ ಹಾಕಿ ನೋಡಿರಿ ಇದ್ರಾಗ ಕರಿ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೋಬೇಕು ರೀ. ಒಗ್ಗರಣೆ ಹಾಕ್ಕೊಂಡು ಚೆನ್ನಾಗಿ ಕೆಂಪಗಾಯ್ತಂದ್ರೆ ಏನು ಮಾಡ್ಬೇಕು ರೀ, ಹುಣಸೆ ಹಣ್ಣಿನ ರಸ ಇರ್ತದಲ್ಲ ರೀ, ರಸ ತೊಗೊಂಡು ಇದ್ರೊಳಗೆ ಹಾಕ್ಬೇಕು ರೀ. ಅರ್ಶಿಣ ಹಾಕ್ಲತ್ತೀನಿ ನೋಡಿರಿ, ಖಾರ ಹಾಕ್ಲತ್ತೀನಿ ಇದ್ರಾಗೆ, ಉಪ್ಪು ಹಾಕ್ಲತ್ತೀನಿ ನೋಡಿರಿ. ಎಣ್ಣೆಗೆಲ್ಲ ಹಾಕ್ಕೊಂಡು ಕರಿ ಮ ಇದು ಕರಿ ಖಾರ ಅಂತೀವಲ್ಲ ರೀ, ಮಸಾಲ ಖಾರ ಹಾಕ್ಕೊಂಡೀನಿ, ಉಪ್ಪು ಹಾಕ್ಕೊಂಡೀನಿ, ಅರ್ಶಿಣ ಹಾಕ್ಕೊಂಡೀನಿ, ಎಲ್ಲ ಹಾಕ್ಕೊಂಡು ಏನು ಮಾಡ್ಬೇಕು ರೀ ಇದ್ರಾಗ ಈಗ ಅದು ಹುಣಸೆ ಹಣ್ಣಿನ ರಸ ಇರ್ತದಲ್ಲ ರೀ, ರಸ ಕೆಂಪಗಾದ್ಮೇಲೆ ಹಾಕ್ಕೋಬೇಕು ರೀ. ಈ ಥರ ಹಾಕ್ಕೊಂಡು ಮುಚ್ಚಿಡ್ಬೇಕು ರೀ. ಮುಚ್ಚಿಟ್ಕೊಂಡು ಮತ್ತೀಗ ನೋಡಿರಿ ಈ ಕಡೆಗೆ ಮತ್ತೊಂದು ಕಡೆಗೆ ಈಗ ನೋಡಿರಿ ಈ ಥರ ಹೆಸ್ರು ಬರ್ತದೆ. ಈಗ ಅದಕ್ಕೆ ಇದಕ್ಕೆ ಹೆಸ್ರು ಬಂದಮೇಲೆ ಏನು ಮಾಡ್ಬೇಕು ರೀ, ಬೆಲ್ಲ ಹಾಕ್ಬೇಕು ರೀ. ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಇಟ್ಕೋಬೇಕು ರೀ. ಮತ್ತು ನಾವು ಬೇಳೆದಾಗಿಂದ ಬರ್ತದಲ್ಲ ರೀ, ಇದು ಕಟ್ಟು ಅಂತೀವಿ ರೀ ನಾವು. ಬೇಳೆ ಬೇಳೆದು ತೊಗರಿ ಬೇಳೆ ಕುದಿಸ್ಕೊಂಡು ಅಂದ್ರೆ ಅದ್ರಾಗ ನೀರು ಬರ್ತಾವಲ್ಲ ರೀ, ನೀರು ಸೋಸ್ಕೊತೀವಲ್ಲ ರೀ, ಆ ನೀರೆಲ್ಲ ಇದ್ರಾಗ ಹಾಕ್ಬೇಕು ರೀ. ಇದ್ರಾಗ ಹಾಕಿ ಏನು ಮಾಡ್ಬೇಕು ರೀ, ಇದು ಅಂಬರಂತ ಮಾಡ್ಕೋಬೇಕು ರೀ. ಮಸಾಲ ಅಂಬರಂತ ಮಾಡ್ತೀವಿ ರೀ ನಮ್ಮ ಕಡೆಗೆ. ಇದು ಇದು ಹೋಳ್ಗೆ ಸಂಗಡ ಸೂಪರ್ ಹತ್ತದ ರೀ ಕುಡಿಲಕ್ಕ. ಹಾಗಾಗಿ ಇದು ಮಾಡ್ಕೋತೀವಿ ರೀ. ಇದು ಮಾಡ್ಕೊಂಡು ಇವಾಗ ನೋಡಿರಿ ಕರಿ ಹೂರಣ ರೆಡಿ ಮಾಡ್ಕೊಳ್ತೀನಿ ನೋಡಿರಿ. ಈಗ ಮಿಕ್ಸರ್ದಾಗ ಹಾಕ್ತೀನಿ. ಇದೆಲ್ಲ ಕರಿಗ್ಯದ ನೋಡಿರಿ, ಬೆಲ್ಲ ಎಲ್ಲ ಕರಗಿದ. ಈಗ ಕರಗಿದ ಮೇಲೆ ಇದಕ್ಕೆ ಏನು ಮಾಡ್ಬೇಕು ರೀ, ಮಿಕ್ಸರ್ದಾಗ ಹಾಕಬೇಕು. ಈಗ ಮತ್ತೊಂದು ಕಡೆಗೆ ನೋಡಿರಿ ಕಡ್ಲೆ ಪಲ್ಯ ಅಂತ ಮಾಡ್ತೀವಿ ರೀ, ಅದನ್ನು ನೈವೇದ್ಯಕ್ಕೆ ಬೇಕು ರೀ. ಅದನ್ನು ಒಂದು ಸೈಡ್ ಏನು ಮಾಡತ್ತೀನಿ ರೀ, ಕಡಾಯಿ ಇಟ್ಟಿನಿ ರೀ. ಕಡಾಯಿ ಇಟ್ಟು ಎಣ್ಣೆ ಹಾಕೀನಿ, ಜೀರಿಗೆ ಹಾಕೀನಿ, ಮತ್ತು ಹಿಂಗೆ ಬೆಳ್ಳುಳ್ಳಿ ಹಾಕ್ತೀನಿ ರೀ. ಈಗ ಬೆಳ್ಳುಳ್ಳಿ ಹಾಕಿ ಕಡ್ಲೆ ಪಲ್ಯ ಇರ್ತದಲ್ಲ ರೀ, ಕಡಲೆ ಕಡ್ಲೆ ಪಲ್ಯ ಅಂತ ನೋಡ್ರಿ ಇಲ್ಲ ಗೊತ್ತಿಲ್ಲ ನಂಗೆ, ನಮ್ಮ ಕಡೆ ಅಂತೂ ಜಾಸ್ತಿ ಇರ್ತದೆ ರೀ ಬೀದರ್ ಸೈಡಲ್ಲಿ. ಅದು ಕಡ್ಲೆ ಪಲ್ಯ ತೊಗೊಂಡೀನಿ ರೀ. ಕಡ್ಲೆ ಪಲ್ಯ ತೊಗೊಂಡು ಕರಿ ಈ ಥರ ಪಲ್ಯ ಮಾಡ್ಕೋಬೇಕು ರೀ. ಇದನ್ನು ಇದನ್ನು ನೈವೇದ್ಯಕ್ಕೆ ಬೇಕು ರೀ. ಇದನ್ನು ನೈವೇದ್ಯಕ್ಕೆ ಬೇಕಂಥೇಳಿ ಇದನ್ನು ಮಾಡ್ಕೊಂಡಿದ್ದೀವಿ ರೀ. ಇದನ್ನು ಮಾಡಿಕೊಂಡು ಚೆನ್ನಾಗಿ ಇದು ಏನು ಮಾಡ್ಬೇಕು ರೀ, ಉಪ್ಪು ಖಾರ ಅರ್ಶಿಣ ಎಲ್ಲ ಹಾಕ್ಕೊಂಡು ಏನು ಮಾಡ್ಕೋಬೇಕು ರೀ, ಇದನ್ನು ಕಲಸ್ಕೋಬೇಕು ರೀ. ಇದು ಒಂಥರ ಪಲ್ಯ ರೆಡಿ ಆಗ್ತದೆ ರೀ. ಈ ಪಲ್ಯನೂ ಮಾಡ್ಬೇಕಾಗ್ತದೆ ರೀ ನೈವೇದ್ಯಕ್ಕೆ. ಇದಕ್ಕೂ ಉಪ್ಪು ಖಾರ ಎಲ್ಲ ಹಾಕಿಟ್ಟಿನಿ. ಹಾಕಿಟ್ಟು ಸ್ವಲ್ಪ ಕ ಏನಂತಾರೆ ಕ ಕಾರಾಳ ಅಂತೀವಿ ರೀ ನಮ್ಮ ಕಡೆ, ನಿಮ್ಮ ಕಡೆ ಏನಂತಾರೆ ಹುಚ್ಚೆಳ್ಳು ಏನೋ ಅಂತಾರೆ ರೀ ನಿಮ್ಮ ಕಡೆ. ಅದ್ರದ್ದು ಏನೋ ಚಟ್ನಿ ಇರ್ತದಲ್ಲ ರೀ, ಪುಡಿ ಇರ್ತದಲ್ಲ ರೀ, ಪುಡಿ ಹಾಕ್ಬೇಕು ರೀ ಸ್ವಲ್ಪ ಪಲ್ಯದಾಗ ಹಾಕಿ ಚಲೋ ಕೆಳಗೆ ಮೇಲೆ ಮಾಡ್ಕೋಬೇಕು ರೀ. ಮಾಡಿಕೊಂಡು ಇದನ್ನು ಪಲ್ಯನೂ ರೆಡಿ ಮಾಡ್ಕೋಬೇಕು ರೀ ನೈವೇದ್ಯಕ್ಕೆ. ರೆಡಿ ಮಾಡ್ಕೊಂಡು ಇಟ್ಕೋಬೇಕು ರೀ. ಈಗ ನೋಡಿರಿ ನಾನು ನೋಡಿರಿ ಸ್ವಲ್ಪ ನೀರು ಹಾಕಿ ಚಲೋ ಕುದಿಸ್ಕೋಬೇಕು ರೀ. ಹೂರಣ ರೆಡಿ ಐತೆ ನೋಡಿರಿ. ಕರಿ ಮಿಕ್ಸರ್ದಾಗ ಏನು ಮಾಡೀನಿ ರೀ, ಹೂರಣ ಮಾಡ್ಕೊಂಡೀನಿ. ಮಾಡಿಕೊಂಡು ಇಲಾಚಿ ಮತ್ತು ಸೋಪ ಕುಟ್ಟು ಹಾಕೀನಿ ರೀ. ಹಾಕಿಟ್ಟು ಮಿಕ್ಸ್ ಮಾಡಿಟ್ಟೀನಿ. ಈಗ ನೋಡಿರಿ ಹಿಟ್ಟು ನಾದ್ಕೋತೀನಿ ನೋಡಿರಿ. ಗೋಧಿ ಹಿಟ್ಟು ನಾದ್ಕೋಬೇಕಲ್ಲ ರೀ ಹೂರಣ ಮಾಡ್ಲಿಕ್ಕೆ. ಹೂರಣ ರೆಡಿ ಆಗ್ಯದ, ಗೋಧಿ ಹಿಟ್ಟು ನಾದ್ಕೋಬೇಕಲ್ಲ ರೀ. ಗೋಧಿ ಹಿಟ್ಟು ನಾದ್ಕೋತೀನಿ ರೀ ಚಪಾತಿ ಇದು ಮಾಡ್ಲಿಕ್ಕೆ, ಕನೋಲಿ ಮಾಡಲಿಕ್ಕೆ. ಕರಿ ಹಿಟ್ಟನ್ನ ರೆಡಿ ಮಾಡ್ಕೊಂಡು ನೋಡಿರಿ. ಈಗ ರೆಡಿ ಮಾಡಿಕೊಂಡು ಇವನ್ನ ಕಡೆ ಅನ್ನಕ್ಕೆ ಇಟ್ಟೀನಿ ರೀ.
ಬಿಳಿ ಅನ್ನ ಬೇಕಲ್ರಿ, ಬಿಳಿ ಅನ್ನಕ್ಕೆ ಇಟ್ಕೊಂಡೀನಿ. ಇಟ್ಕೊಂಡು ಈಗ ಮತ್ತು ಇದು ನೋಡಿರಿ ಸಜ್ಜಿ ಹಿಟ್ಟು ಬೇಕ್ರಿ ಸ್ವಲ್ಪ ನೈವೇದ್ಯಕ್ಕೆ. ಸಜ್ಜಿ ಹಿಟ್ಟು ತೊಗೊಂಡು ಸಜ್ಜಿ ಹಿಟ್ಟು ನಾದ್ಕೊಂಡೀನಿ ರೀ. ನಾದ್ಕೊಂಡು ಈ ಥರ ನಾಲ್ಕು ಕುಳ್ಳಿ ಮಾಡ್ಕೋಬೇಕ್ರಿ. ಕುಳ್ಳಿ ಮಾಡಿಕೊಂಡು ಇಟ್ಕೋಬೇಕು. ಇಟ್ಕೊಂಡು ನೈವೇದ್ಯಕ್ಕೆ ಇಡ್ಬೇಕು ರೀ. ಇವನು ಬೇಕಾಗ್ತವೆ, ಇದ್ರಾಗೆ ನೈವೇದ್ಯ ಇಡ್ಬೇಕಾಗ್ತದೆ ರೀ. ಇಟ್ಕೊಂಡು ಮತ್ತು ಈಗ ಗೋಧಿ ಹಿಟ್ಟಿಂದು ಒಂಥರ ದೀಪ ಮಾಡ್ತೀವಿ ನೋಡಿರಿ. ದೀಪಗಳು ಮಾಡ್ತಾರೆ, ದೀಪಗಳು ರೆಡಿ ಮಾಡ್ಕೋಬೇಕ್ರಿ. ಈಗ ದೀಪಗಳು ಮಾಡ್ಕೋಬೇಕಾದ್ರೆ ಯಾವ ಥರ ಮಾಡ್ಕೋತೀವಿ ಅಂತ ತೋರಿಸ್ತೀನಿ ನೋಡಿರಿ. ಈಗ ಈ ಥರ ಈ ಥರ ನಮ್ಮ ಹಿರಿಯರಿಗೆ, ನಮ್ಮ ಅತ್ತಿಗೆ, ನಮ್ಮ ಅತ್ತಿದ ಅಜ್ಜಿಗೋ ಯಾರಿಗೋ ಮಕ್ಕಳಾಗಲಿಲ್ಲ ಅಂತ ಮಕ್ಕಳಾಗಲಿಲ್ಲ ಅಂತ ಹರಕೆ ಮಾಡ್ರಂತ್ರಿ. ನಾನು ನಾಗದೇವಿ ಪೂಜೆ ಮಾಡ್ತೀನಿ, ನನಗೆ ಮಕ್ಕಳಾಗಲಿ ಅಂತ ಬೇಡ್ಕೊಂಡ್ರಂತ್ರಿ. ಹಾಗಾಗಿ ಇದು ಪೂಜೆ ಮಾಡಿದ್ರಂತ್ರಿ ಅವರು. ಅದು ಹಾಗೆ ಮಾಡ್ಕೋತ ಬಂತು ಹೊಂಟೀವ್ರಿ ನಾವು ಕಂಟಿನ್ಯೂ ಆಗಿ. ಅವರೆಲ್ಲ ಈಗ ಅವರೆಲ್ಲ ತೀರ್ಕೊಂಡ್ರಿ, ನಾವು ಮುಂದೀಗ ಅದೇ ನಾವು ಕಂಟಿನ್ಯೂ ಮಾಡ್ತಾಯಿದ್ದೀವಿ ರೀ. ಈ ಥರ ಏನು ಮಾಡ್ಬೇಕು ರೀ, ಏಳು ನಾಲ್ಕು ಕುಳ್ಳಿ ಮಾಡ್ಬೇಕು ರೀ. ಈಗ ಈ ಥರ ಸಜ್ಜಿ ಹಿಟ್ಟಿಂದು, ಸಜ್ಜಿ ಹಿಟ್ಟು ಇರ್ತದೆ, ಸಜ್ಜಿ ಹಿಟ್ಟಿಂದು ನಾಲ್ಕು ಕುಳ್ಳಿ ಮಾಡ್ಬೇಕು ರೀ. ಮತ್ತು ಈ ಥರ ಇವು ಏಳು ಕುಳ್ಳಿ ಏಳು ದೀಪ ಮಾಡ್ಬೇಕು ರೀ. ಏಳು ದೀಪ ಮಾಡಿ ಇಡ್ಬೇಕು ರೀ. ಈ ಥರ ಹೂರಣ ಹಾಕಿ ಒಳಗೆ ಹೂರಣ ಹಾಕಬೇಕು. ಹೂರಣ ಹಾಕಿ ಈ ಥರ ಈ ಕಡೆ ಮುಚ್ಚು ಇದು ಮಾಡಿಕೊಂಡು ಪ್ಯಾಕ್ ಮಾಡಿಕೊಂಡು ದೀಪ ರೆಡಿ ಮಾಡ್ಬೇಕು ರೀ. ಇವು ದೀಪ ತುಪ್ಪ ದೀಪದಾಗ ಹಚ್ಬೇಕು ರೀ. ತುಪ್ಪ ದೀಪದಾಗ ಹಚ್ಚೋ ಸಲುವಾಗಿ ಇವು ದೀಪಗಳು ರೆಡಿ ಮಾಡ್ಕೋಬೇಕು ರೀ. ಇಂಥವು ಏಳು ದೀಪ ರೆಡಿ ಮಾಡ್ಕೋಬೇಕಾಗ್ತದೆ ನೋಡಿರಿ. ಏಳು ದೀಪ ರೆಡಿ ಮಾಡಿಕೊಂಡು ಅವಕ್ಕೆ ಏನು ಮಾಡ್ಬೇಕು ರೀ, ಈಗ ಬಾಯ್ಲ್ ಮಾಡಬೇಕು. ಅಂದರೆ ಏನು ಸುಡಾವಲ್ಲ, ಕುದಿಸೋ ಕರಗಿಸವಲ್ಲ ರೀ, ಇವು ಬಾಯ್ಲ್ ಮಾಡ್ಬೇಕಾಗ್ತದೆ ರೀ. ಬಾಯ್ಲ್ ಮಾಡ್ಕೋಬೇಕು ರೀ. ಹಾಗಾಗಿ ಅವಕ್ಕೆ ಏನು ಮಾಡ್ತೀವಿ ರೀ, ಈಗ ಬಾಯ್ಲ್ ಮಾಡ್ಕೋತೀವಿ ನೋಡಿರಿ. ಈಗ ಬಾಯ್ಲ್ ಮಾಡಿಕೊಂಡು ದೀಪಗಳೆಲ್ಲ ಬಾಯ್ಲ್ ಮಾಡ್ಕೋಬೇಕಾಗ್ತದೆ ರೀ. ಇವು ಐದು ಆಗ್ಯಾವ ನೋಡಿರಿ. ಈಗ ಐದು ದೀಪ ಆಗ್ಯಾವ ರೀ. ಇವು ಐದು ದೀಪ ರೆಡಿ ಮಾಡ್ಕೊಳತ್ತಾರ ರೀ. ಇವು ದೀಪ ರೆಡಿ ಮಾಡ್ಲತ್ತಾರ. ಈಗ ನಾ ದೀಪಗಳು ರೆಡಿ ಮಾಡಿಕೊಂಡು ಇವು ಏನು ಮಾಡ್ಕೋಬೇಕು ರೀ, ಬಾಯ್ಲ್ ಮಾಡ್ಕೋಬೇಕಾಗ್ತದೆ ರೀ. ಈ ಥರ ದೀಪಗಳೆಲ್ಲ ರೆಡಿ ಆದವು ಅಂದ್ರೆ ಅವಾಗ ಏನು ಮಾಡ್ಕೋಬೇಕು ರೀ, ದೀಪಗಳು ಹಚ್ಕೊಂಡು ಮಾಡ್ಕೋಬೇಕು ರೀ. ಇದನ್ನು ಪೂಜೆ ಮಾಡೋದ್ರಿಂದ ಏನಾಗ್ತದೆ ರೀ, ಮಕ್ಳಿಗೆ ಚಲೋ ಆಗಿರ್ತದಂತ ಮಕ್ಳದ್ದು. ಹಾಗಾಗಿ ಮಕ್ಕಳಿಗೆಲ್ಲ ಚಲೋ ಆಗಲಿ ಅಂಥೇಳಿ ಬೇಡ್ಕೊಂಡಿದ್ದ ರೀ. ಹಾಗಾಗಿ ಮಾಡ್ತಾರೆ ರೀ ನಮ್ಮ ಕಡೆ ಎಲ್ಲ. ನಾವು ಮಾಡ್ತೀವಿ ರೀ. ನೋಡಿರಿ ಕುಳ್ಳ ಏನು ಮಾಡ್ಬೇಕು ರೀ, ಒಂದು ಬೋಗಣಿ ತೊಗೋಬೇಕು ರೀ. ಬೋಗಣಿ ಒಳಗೆ ನೀರು ಹಾಕ್ಬೇಕು ರೀ. ನೀರು ಹಾಕಿ ಮ್ಯಾಲೊಂದು ಬಟ್ಟೆ ಕಟ್ಬೇಕು ರೀ ಅದ್ರ ಮಾರಿಗೆ. ಬಟ್ಟೆ ಕಟ್ಟಿ ಈ ಥರ ನೀರು ಎಸ್ರು ಬರ್ಬೇಕು ರೀ. ಬೋಗಣಿಗೆ ನೀರೇ ಎಸ್ರು ಬಂದು ಅಂದ್ರೆ ಏನು ಮಾಡ್ಬೇಕು ರೀ, ಬಟ್ಟೆ ಕಟ್ಟಿಂದಿರ್ತಾವಲ್ಲ ಅದ್ರ ಮೇಲೆ ಹಾಕ್ಬೇಕು ರೀ. ಹಾಕಿ ಇಡ್ಬೇಕು ರೀ. ಅವು ಚಲೋ ಕುದಿತಾವೆ ರೀ. ಕುದ್ದ ಮೇಲೆ ಏನು ಮಾಡ್ಬೇಕು ರೀ ಅಂದ್ರೆ ಅವು ಅವು ಕ ತೆಗಿಬೇಕು ರೀ. ತೆಗೆದು ಬೇರೆ ಕಡೆಗೆ ಇಡಬೇಕು. ಇಟ್ಕೊಂಡು ಇವು ನೈವೇದ್ಯ ಮಾಡ್ಕೋಬೇಕು ರೀ. ಈ ಥರ ಈ ಥರ ನೈವೇದ್ಯ ಮಾಡ್ಕೊಂಡೇವಂದ್ರೆ ಈ ಕಡೆ ಇವನು ಹೀಗೆ ಕುದಿಸ್ಬೇಕು ರೀ. ಸುಡೋದಿಲ್ಲ ರೀ, ಸುಡೋದ್ನೂ ಇಲ್ಲ ಕರಗಿಸೋದ್ನೂ ಇಲ್ಲ, ಓನ್ಲಿ ಕುದಿಸೋದೇ. ಏನು ನಾಗರ ಪಂಚಮಿಗೂ ಈ ಥರನೇ ಕುದಿಸ್ತೀವಲ್ಲ ರೀ, ಇದಕ್ಕೂ ಹಾಗೆ ಕುದಿಸ್ಕೋಬೇಕಾಗ್ತದೆ ರೀ. ಈ ಥರ ಕುದಿಸ್ಕೊಂಡು ಇವು ಏನು ಮಾಡ್ಕೋಬೇಕು ರೀ, ತೆಗೆದಿಟ್ಕೋಬೇಕು ರೀ. ತೆಗೆದಿಟ್ಟೀನಿ ನೋಡಿರಿ, ಎಲ್ಲ ಕುದಿಸೀನಿ ತೆಗೆದಿಟ್ಟೀನಿ. ಒಂದ್ರಾಗ ಅನ್ನ ಇಟ್ಟೀನಿ, ಒಂದ್ರಾಗ ಆಳಿ ಇಟ್ಟೀನಿ, ಒಂದ್ರಾಗ ಅದು ಸಾರು ಮಾಡೀನಲ್ರಿ, ಸಾರು ಹಾಕ್ತೀನಿ, ಮತ್ತು ಒಂದ್ರಾಗ ತುಪ್ಪ ಹಾಕ್ತೀನಿ ರೀ. ಈ ಥರ ಹಾಕ್ಕೊಂಡು ಈಗೆಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ನೋಡಿರಿ. ಈ ಥರ ಪೂಜೆ ಮಾಡ್ತೀವಿ ನೋಡಿರಿ. ನಾಗದೇವಿ ಪೂಜೆ ಈ ಥರ ಸಾಯಂಕಾಲ ಮಾಡ್ತೀವಿ ರೀ. ದೀಪ ಹಚ್ಚಿಡ್ತೀವಿ. ಎಲ್ಲರ ಮಕ್ಕಳಿಗೆಲ್ಲ ತೊಗೊಂಡು ಆರತಿ ಮಾಡಿ ಪೂಜೆ ಮಾಡಿ ನಮಸ್ಕಾರ ಮಾಡ್ತೀವಿ ನೋಡಿರಿ. ಇದು ನೈವೇದ್ಯ ರೆಡಿ ಆಗ್ಯದ ನೋಡಿರಿ. ಕರೆ ಆಳಿ ಒಂದು ಬಟ್ಲಾಗ, ಅಂಬರ್ ಒಂದು ಬಟ್ಲಾಗ, ಮತ್ತು ಕನೋಲಿ ಮಾಡ್ತೀವಿ ರೀ. ಈ ಥರ ಕನೋಲಿ ಮಾಡಿ ಮಾಡ್ತೀವಿ ನೋಡಿರಿ. ನೋಡಿರಿ ನಿಮ್ಮ ಕಡೆ ಮಾಡ್ತಾರೆ ಇಲ್ಲೋ, ಬಟ್ ನಾವಂತೂ ಮಾಡ್ತೀವಿ ರೀ. ತುಂಬ ಸ್ಪೆಷಲ್ ಅದ, ಮಾಡಿ ನೋಡಿರಿ ಎಲ್ಲರೂ. Okay, bye, thank you, thank you.